ಬೇಸಿಗೆಗಾಲ ಬಂತು ಅಂತಂದರೆ ಹಣ್ಣುಗಳ ಹಬ್ಬ. ಈಗ ಅಪರೂಪವಾಗಿದ್ರೂ ಕೂಡ ಹುಡುಕ್ತಾ ಹೋದರೆ ಕಾಡು ಹಣ್ಣುಗಳು ಕೂಡ ಸಿಗೋದು ಬೇಸಿಗೆಯಲ್ಲೇ. ಈ ಬಿರು ಬೇಸಿಗೆಯಲ್ಲಿ ಬೇರೆ ಏನೂ ತಿನ್ನಕ್ಕೆ ಬೇಡ ಅಂತ ಅನ್ಸಿದ್ರೆ ಹಣ್ಣುಗಳಿದ್ರೆ ಹಣ್ಣು ತಿನ್ಬೋದು. ಹಣ್ಣಿನ ಪಾನಕ ಮಾಡಿಕುಡಿದ್ರಂತೂ ದೇಹಕ್ಕೆ ಮನಸ್ಸಿಗೆ ಎರಡಕ್ಕೂ ತಂಪಾಗತ್ತೆ. ಬೇಸಿಗೆಯ ವಿಶೇಷ ಹಣ್ಣುಗಳನ್ನ ಈ ವಿಡಿಯೋದಲ್ಲಿ ನಾವು ನೋಡೋಣ ಬನ್ನಿ. ಹಲಸಿನ ಹಣ್ಣಿನ ಹಾಗೆ ಕಾಣುವಂಥ ಹುಳಿ ಸಿಹಿ ಮಿಶ್ರಿತವಾದ ಹಣ್ಣು hebbalasu. ಆದರೆ ಇದು ಕೈಗೆ ಸಿಗೋದು ಮಾತ್ರ ಗಗನ ಕುಸುಮನೇ ಸರಿ, ಯಾಕೆಂದರೆ ಅಷ್ಟು ದೊಡ್ಡ ಮರದಲ್ಲಿ ಇದು ಬೆಳೆಯುತ್ತೆ. ಕರಾವಳಿಯಲ್ಲಿ ಹೆಚ್ಚು ಬೆಳೆಯುವ ಅರಿಶಿನ ಹಾಗೂ ಕೆಂಪು ಬಣ್ಣದ ಹಣ್ಣು ಗೇರ್ ಹಣ್ಣು. ಇದು ಆರೋಗ್ಯಕರವೂ ಹೌದು. ಇದರ ರಸವನ್ನು ಹಿಂಡಿ ಜ್ಯೂಸ್ ಮಾಡಿ ಕೂಡ ಕುಡಿಬಹುದು. ವಿಶಾಲವಾಗಿರೋ ಮರದಲ್ಲಿ ಬೆಳೆಯೋ ಪುಟ್ಟ ಪುಟ್ಟ ಕೆಂಪು ಹಣ್ಣು Singapore cherry ಅಥವಾ gasagase ಹಣ್ಣು. ಇದರಲ್ಲಿ ವಿಟಮಿನ್ ಹೇರಳವಾಗಿದೆ. ಹಾಗೆ ಪಕ್ಷಿಗಳಿಗೆ ಇದು ತುಂಬ ಪ್ರಿಯವಾದ ಹಣ್ಣು. ಇದರ ಮರ ವಿಶಾಲವಾಗಿದ್ದು ತುಂಬ ನೆರಳನ್ನು ಕೊಡುತ್ತೆ. ಇನ್ನು ಕಣ್ಣಿಗೆ ಕುಕ್ಕುವಂಥ ಚಂದದ ಹಣ್ಣು darehuli ಅಥವಾ starfruit. ಸ್ವಲ್ಪ ಶುಂಠಿ ಹಾಗೆ ಕರಿಮೆಣಸು ಹಾಕಿ ಮಾಡಿದರೆ ಇದರ ಜ್ಯೂಸ್ ತುಂಬ ಅದ್ಭುತವಾಗಿರುತ್ತೆ. ಕಫ ಶಮನಕ್ಕೆ ಇದು ತುಂಬ ಸಹಕಾರಿಯಾಗಿದೆ. ನೀರಿನಂಶ ಹೇರಳವಾಗಿರುವ ಬೇಸಿಗೆಯ ಹಣ್ಣು ಜಾಂಬ್ ಅಥವಾ ಜಂಬು ನೇರಳೆ ಅಂತಲೂ ಹೇಳ್ತಾರೆ. ಮೂರ್ನಾಲ್ಕು ಬಣ್ಣಗಳಲ್ಲಿ ಇರೋ ಇದು ನಮ್ಮ ದೇಹದಲ್ಲಿ ನೀರಿನ ಅಂಶವನ್ನು ಹೆಚ್ಚಿಸಲಿಕ್ಕೆ ಬೇಸಿಗೆಯಲ್ಲಿ ಸಹಾಯ ಮಾಡುತ್ತೆ. ಇನ್ನು ಪೇರ್ಲೆ ಹಣ್ಣು ಎಲ್ಲ ಸೀಸನ್ಗಳಲ್ಲೂ ಈ ಹಣ್ಣು ಇರುತ್ತಾದರೂ ಕೂಡ ಬೇಸಿಗೆಯಲ್ಲಿ ಜಾಸ್ತಿ. ಮತ್ತು ಆರೋಗ್ಯಕರವಾದ ರುಚಿಕರವಾದ ಹಣ್ಣು ಪೇರ್ಲೆ ಹಣ್ಣು. ನೇರಳೆ ಹಣ್ಣು ಅಂತಂದರೆ ಮೊಸಳೆ ಕೂಡ ಬಾಯಿ ಬಿಡುತ್ತಂತೆ. ಯಾರಿಗಿಷ್ಟ ಇಲ್ಲ ಹೇಳಿ ನೇರಳೆ ಹಣ್ಣು ಅಂದರೆ? ಆದರೆ ತುಂಬ ಅಪರೂಪವಾಗಿರುವಂಥ ಹಣ್ಣು ಈಗ ಇದು. ತುಂಬ ಪ್ರೋಟೀನನ್ನು ಹೊಂದಿದೆ. ಹಾಗೆ ಇದರ ಬೀಜ ಒಣಗಿಸಿ ಪುಡಿ ಮಾಡಿದರೆ ಇದು ಡಯಾಬಿಟೀಸ್ಗೆ ಕೂಡ ಒಳ್ಳೆಯದು ಅಂಥೇಳಿ ಹೇಳ್ತಾರೆ. ತುಂಬ ವಿರಳವಾಗಿ ಕಾಡಿನಲ್ಲಿ ಮಾತ್ರ ಸಿಗ್ತಾ ಇರುವಂಥ ಒಂದು ಕಾಡು ಹಣ್ಣು ನೇರಳೆ. ಗಾಢ ಕೆಂಪು ಬಣ್ಣದ ಹುಳಿ ಸಿಹಿ ಮಿಶ್ರಿತವಾದ ಹಣ್ಣು ಕೋಕಂ, ಪುನಾರ್ಪುಳಿ, ಬಿರುಂಡಿ ಅಂತೆಲ್ಲ ಕರೆಸ್ಕೊಳ್ಳುತ್ತೆ. ಒಳಗಿರೋ ಬೀಜವನ್ನು ತೆಗೆದು ಹೊರಗಿನ ಸಿಪ್ಪೆಯನ್ನು ಮಾತ್ರ ಒಣಗಿಸಿಟ್ರೆ ಬೇಕಾದಾಗೆಲ್ಲ ಜ್ಯೂಸು, ಸಾರು ಮಾಡಿ ಉಪಯೋಗಿಸ್ಬೋದು. ಇತ್ತೀಚೆಗೆ ಅಪರೂಪವಾಗ್ತಾ ಇರುವಂಥ ಮಾವಿನ ಹಣ್ಣುಗಳಲ್ಲಿ ಕಾಡುಮಾವು ಕೂಡ ಒಂದು. ಮಾವಿನ ಹಣ್ಣನ್ನು ಹಾಗೆ ತಿನ್ನೋದಕ್ಕಂತೂ ಸ್ವರ್ಗ. ಅದ್ರ ಜೊತೆ ಸಾಸಿವೆ ಮುಂತಾದ ಪದಾರ್ಥಗಳು ಬಾಯಲ್ಲಿ ನೀರೂರಿಸ್ತವೆ. ಹಾಗೆ ಕಾಲಕೋಶದಲ್ಲಿ ಕಳೆದು ಹೋಗಿರುವಂತಹ ಇನ್ನೊಂದು ಕಾಡು ಹಣ್ಣು ಕೊಟ್ಟೆ ಹಣ್ಣು. ಮುಳ್ಳಿನ ಗಿಡದಲ್ಲಿ ಬಿಡೋ ಇದನ್ನು ತಿಂದರೆ ಹಾಲಿನ ಕೆನೆ ತಿಂದ ಹಾಗೆ ಆಗತ್ತೆ. ಸಂಪಿಗೆ ಹಣ್ಣು, champehannu, sampehannu ಅಂತ ಕರೆಸ್ಕೊಳ್ಳೋ ಈ ಹಣ್ಣು ಕಾಡಲ್ಲಿ ಮಾತ್ರ ಅಪರೂಪಕ್ಕೆ ಸಿಗುವಂಥ ಹಣ್ಣು. ಹುಳಿ ಸಿಹಿ ಮಿಶ್ರಿತವಾಗಿರುವಂಥ ಈ ಹಣ್ಣು ಕಾಡಿನ ನೈಜ ಪರಿಮಳ ಮತ್ತು ರುಚಿಯನ್ನು ಹೊಂದಿದೆ.
ಈ ಎಲ್ಲ ಹಣ್ಣುಗಳು ಕೂಡ ತುಂಬ ನೈಸರ್ಗಿಕವಾದ ಹಣ್ಣುಗಳಾಗಿದ್ದು ಬಲು ಅಪರೂಪದ ಹಣ್ಣುಗಳು. ನೀವೆಷ್ಟೇ ದುಡ್ಡು ಕೊಡ್ತೀವಿ ಅಂತಂದ್ರೂ ಸಿಗದೇ ಇರುವಂಥ ಹಣ್ಣುಗಳು. ಯಾವುದೇ ರಾಸಾಯನಿಕಗಳಿಲ್ಲದ ನ್ಯಾಚುರಲ್ ಹಣ್ಣುಗಳನ್ನ ನಾವೇ ಕಾಡುಗಳಿಗೆ ಹೋಗಿ ಹುಡುಕಿ ತಿಂದರೆ ಅದರ ಸ್ವಾದ, ರುಚಿನೇ ಬೇರೆ.